ಸ್ವಚ್ಛ ಭಾರತ ಅಭಿಯಾನ ಇದು ಗಾಂಧೀಜಿಯವ್ರ ಕನಸಾಗಿತ್ತು. ಆ ಕನಸನ್ನ ಯಾರಾದರೂ ನನಸು ಮಾಡುವಂಥ ನಿಟ್ಟಿನಲ್ಲಿ ಪ್ರಯತ್ನ ಭಾರತದಲ್ಲಿ ಮಾಡಿದರೆ ಅದು ನರೇಂದ್ರ ಮೋದಿಯವರು. ಆ ಕಾರಣಕ್ಕಾಗಿ ಸ್ವಚ್ಛ ಭಾರತ ಅಭಿಯಾನ ಅಡಿಯಲ್ಲಿ ಚಿಕ್ಕೋಡಿ ಪುರಸಭೆ ಹಾಗೂ ಸಾಯಿ ಸೇವಾ ಪರಿವಾರ ಮತ್ತು ಸಿ ಎಲ್ ಇ ಸಂಸ್ಥೆ ಇವೆಲ್ಲ ಸೇರಿಕೊಂಡು ನಗರದಲ್ಲಿ ಪರಿಸರವನ್ನು ಸ್ವಚ್ಛ ಇಡಲಿಕ್ಕೆ ಪ್ರಯತ್ನ ಅಂತ ಹೇಳಿ ನಾವು ಮಾಡ್ತಾ ಇದ್ದೀವಿ. ನಾವು ಬೇರೆ ಊರುಗಳಿಗೆ ಕಂಪೇರ್ ಮಾಡಿದಾಗ ನಮ್ಮ ಚಿಕ್ಕೋಡಿ ಊರು ಭಾಳ ಸ್ವಚ್ಛ ಅಂತೇಳಿ ನಾವು ಹೆಮ್ಮೆ ಪಡ್ಬೇಕಾಗ್ತೈತಿ. ಯಾಕಂದ್ರೆ ಮೊನ್ನಿನ ದಿವಸ ನಮ್ಮ ಉದ್ಯೋಗ ಮೇಳ ದಿವಸ ಬಿಜಾಪುರ ಜಿಲ್ಲೆಯ ಅಧಿಕಾರಿಗಳು ಬಂದಿದ್ರು. ಅವರು ಜಿಲ್ಲೆ ಐತೆ ಅಂತ ಕೇಳತ್ತಿದ್ರು ಚಿಕ್ಕೋಡಿ. ಯಾಕಂದ್ರೆ ಇಲ್ಲಿರುವಂಥ ಪರಿಸರ, ಇಲ್ಲಿರುವಂಥ ರಸ್ತೆಗಳು, ಇಲ್ಲಿರುವಂಥ ಸ್ವಚ್ಛತೆ ಬೇರೆ ಯಾವ ಊರಲ್ಲಿಯೂ ಇಲ್ಲದೇ ಇರೋದನ್ನ ಅವರು ಪ್ರಮುಖವಾಗಿ ಹೇಳಿದರು. ಆ ರೀತಿಯಲ್ಲಿ ಚಿಕ್ಕೋಡಿ ನಗರ ಇವತ್ತು ಸ್ವಚ್ಛ ಇದ್ರೂ ಕೂಡ ಇನ್ನೂ ಹೆಚ್ಚಿಗೆ ಯಾವ ರೀತಿ ಸ್ವಚ್ಛ ಇಡಬೇಕು ಅನ್ನೋ ನಿಟ್ಟಿನಲ್ಲಿ ಚಿಕ್ಕೋಡಿ ಪುರಸಭೆಯವರು ತಾವು ಮಾಡ್ತಾ ಇರುವಂಥ ಕಾರ್ಯದಲ್ಲಿ ಸಾಯಿ ಸೇವಾ ಪರಿವಾರ ಕೂಡ ಭಾಗವಹಿಸಿ ನಗರದಲ್ಲಿರುವಂಥ ಎಲ್ಲ ಸಾರ್ವಜನಿಕ ಸ್ಥಳಗಳನ್ನು, ಎಲ್ಲ ದೇವಸ್ಥಾನಗಳನ್ನು, ಬಸ್ ಸ್ಟ್ಯಾಂಡ್, ಗಾರ್ಡನ್ಗಳನ್ನು ಸ್ವಚ್ಛ ಮಾಡುವಂಥ ಈ ಒಂದು ಅಭಿಯಾನ ಇಟ್ಕೊಂಡಿದ್ದಾರೆ. ಈ ಮೂರು ದಿನಗಳ ಅಭಿಯಾನದಲ್ಲಿ ಕೇವಲ ವಿದ್ಯಾರ್ಥಿಗಳು ಮಾತ್ರ ಭಾಗವಹಿಸೋದು ಅಷ್ಟೇ ಆಗಬಾರ್ದು. ಆ ಭಾಗದಲ್ಲಿರುವಂಥ ಪುರಸಭಾ ಸದಸ್ಯರಿರ್ಬೋದು ಅಥವಾ ಆ ನಾಗರಿಕರಿರ್ಬೋದು, ಅವರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಸ್ವಚ್ಛ ಅಭಿಯಾನ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕಂತ ಕೇಳಿಕೊಂಡು ನನ್ನೆರಡು ಮಾತು ವಿರಮಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಧ್ಯಕ್ಷರ ನುಡಿ ಶ್ರೀ ಮಹಾಂತೇಶ್ ನಿಡವಣಿ ಸರ್, ಮುಖ್ಯಾಧಿಕಾರಿಗಳು, ಪುರಸಭೆ ಚಿಕ್ಕೋಡಿ ಇವರಿಂದ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿ ಮಂದಿರದ ಸಾಯಿ ಸೇವಾ ಪರಿ ನಾನು ಹಲವಾರು ಕಡೆಗೆ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು. ಇಲ್ಲಿಗೆ ಬಂದಾಗ ಒಂದು ವಿನೂತನವಾಗಿರ್ತಕ್ಕಂಥ ಪದ್ಧತಿಯನ್ನು ನಾನು ಚಿಕ್ಕೋಡಿಯಲ್ಲಿ ನೋಡಿದೆ. ಕೇವಲ ಈ ಮುನ್ಸಿಪಾಲಿಟಿಯವರು ಮಾತ್ರ ಸ್ವಚ್ಛತೆ ಬಗ್ಗೆ ತಲೆ ಕೆಡಿಸ್ಕೊಳ್ತಕ್ಕಂಥದ್ದು. ಈ ಸಾರಿ ಸಾಯಿ ಪರಿವಾರ ಹದಿನೇಳು ವರ್ಷಗಳಿಂದ ಹಲವಾರು ಸಾಮಾಜಿಕ ಚಟುವಟಿಕೆಗಳನ್ನು ಮಾಡ್ಕೊಂಡು ಬಂದು ನಾನು ಕೇಳಿದೆ, ತುಂಬ ಸಂತೋಷವಾಯಿತು. ಸಾಮೂಹಿಕ ಉಚಿತ ವಿವಾಹಗಳನ್ನು ಮಾಡ್ತಕ್ಕಂಥದ್ದು. ಈ ಮೊನ್ನೆ ದಿನ ಸುಮಾರು ಐದರಿಂದ ಆರು ಸಾವಿರ ಉದ್ಯೋಗಾಕಾಂಕ್ಷಿಗಳಿಗೆ ಉದ್ಯೋಗ ಮೇಳವನ್ನ ಕೂಡ ಹಮ್ಮಿಕೊಂಡ್ರು. ಅದರ ಜೊತೆ ಜೊತೆಗೆ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತೇಳರಂದು ಸ್ವಚ್ಛ ಚಿಕ್ಕೋಡಿ ಅಭಿಯಾನದಡಿ ಇಡೀ ಪಟ್ಟಣದಲ್ಲಿರ್ತಕ್ಕಂಥ ಮುಖ್ಯ ಸ್ಥಳಗಳನ್ನ, ದೇವಸ್ಥಾನ, ಮಂದಿರ, ಚರ್ಚ್, ಮಸೀದಿಗಳನ್ನ ಹಾಗೂ ಉದ್ಯಾನವನಗಳನ್ನ ಸ್ವಚ್ಛ ಮಾಡಲಿಕ್ಕೆ ಏನು ಒಂದು ಸಂಕಲ್ಪ ತೊಟ್ಟಿದ್ದಾರೆ. ಈ ಒಂದು ಅಭಿಯಾನದಡಿ ಈ ಸಿ ಎಲ್ ಇ ಸಂಸ್ಥೆಯ ಅಧ್ಯಾಪಕರುಗಳು ಹೇಳ್ತಿದ್ರು, ಮಾನ್ಯ ಜಗುವಣ್ಣ ಕೌಟಿಗೆಮಠರವರ ನಿರ್ದೇಶನದಂತೆ ಸುಮಾರು ಹದಿಮೂರು ತಂಡಗಳನ್ನು ರಚಿಸಿ ಎರಡ್ನೂರ ಎಂಬತ್ತರಿಂದ ಮುನ್ನೂರು ವಿದ್ಯಾರ್ಥಿಗಳನ್ನು ಒಳಗೊಂಡು ಪ್ರತಿಯೊಂದು ತಂಡಕ್ಕೂ ಕೂಡ ಒಬ್ಬೊಬ್ಬ ಮೇಲ್ವಿಚಾರಕರನ್ನ, ನೋಡಲ್ ಅಧಿಕಾರಿಯಂತೆ ಅಧ್ಯಾಪಕರನ್ನ ನೇಮಿಸಿ ಇಡೀ ಈ ಮೂರು ದಿನ ಈ ಪಟ್ಟಣದಲ್ಲಿ ಬರ್ತಕ್ಕಂಥ ಎಲ್ಲ ಮಂದಿರಗಳನ್ನ, ಪ್ರಮುಖ ಉದ್ಯಾನವನಗಳನ್ನ ಸ್ವಚ್ಛ ಮಾಡಲಿಕ್ಕೆ ಸಂಕಲ್ಪ ತೊಟ್ಟಿದ್ದಾರೆ. ಈ ಒಂದು ಅಭಿಯಾನ ಎಲ್ಲ ರೀತಿಯಿಂದ ಯಶಸ್ವಿ ಆಗಲಿ. ಜಗುವಣ್ಣ ಹೇಳಿದ ಹಾಗೆ ಕೇವಲ ಇದು ವಿದ್ಯಾರ್ಥಿಗಳಿಗೆ ಅಥವಾ ಮುನ್ಸಿಪಾಲ್ಟಿಗೆ ಸೀಮಿತವಾಗಬಾರ್ದು. ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಾಗಿರಲಿ, ಸಾರ್ವಜನಿಕರು ಕೂಡ ಸ್ವಯಂ ಇಚ್ಛೆಯಿಂದ ಇದರಲ್ಲಿ ಭಾಗವಹಿಸಿ ಯಶಸ್ವಿ ಮಾಡ್ಬೇಕಂತಕ್ಕಂಥದ್ದು ಕೂಡ ನಮ್ಮದು ಕೂಡ ಸಂಕಲ್ಪ. ಈ ಒಂದು ನಿಟ್ಟಿನೊಳಗಡೆ ಸಾಯಿ ಪರಿವಾರ ಇದರ ಜೊತೆಗೆ ಇಡೀ ಮೂವತ್ತನೇ ತಾರೀಕಿನವರೆಗೆ ನಿರಂತರವಾಗಿ ಹಲವಾರು ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಹಾಗೂ ಸ್ವಚ್ಛತೆ ಇನ್ನಿತರ ಚಟುವಟಿಕೆಗಳನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ತಾವೆಲ್ಲ ಪ್ರತಿ ವರ್ಷ ನೋಡಿದಿರಿ. ಈ ವರ್ಷವೂ ಕೂಡ ಈ ಸ್ವಚ್ಛ ಚಿಕ್ಕೋಡಿ ಅಭಿಯಾನದ ಜೊತೆಗೆ ಉಚಿತ ಸಾಮೂಹಿಕ ವಿವಾಹ, ಆಹಾರ ಮೇಳ ಹಾಗೂ ಉಚಿತ ಆರೋಗ್ಯ ತಪಾಸಣೆ, ಈಗಾಗಲೇ ಉದ್ಯೋಗ ಮೇಳವನ್ನು ಕೂಡ ಮಾಡಿದ್ದಾರೆ. ಅದರಲ್ಲಿ ಸುಮಾರು ಹದಿನೈದು ನೂರ ಉದ್ಯೋಗ ಆಕಾಂಕ್ಷಿಗಳು ಈಗಾಗಲೇ ಪ್ಲೇಸ್ಮೆಂಟ್ ಕೂಡ ಪಡೆದಿರ್ತಕ್ಕಂಥದ್ದು ಬಹಳ ಹೆಮ್ಮೆಯ ವಿಷಯ. ಈ ಒಂದು ಸುಸಂದರ್ಭದಲ್ಲಿ ಈ ಇಡೀ ಅಭಿಯಾನದ ಜೊತೆಗೆ ಈ ಸಾಯಿ ಪರಿವಾರದ ಎಲ್ಲಾ ಕಾರ್ಯಕ್ರಮಗಳು ಕೂಡ ಯಶಸ್ವಿ ಆಗಲಿ. ಪುರಸಭೆ ಯಾವಾಗಲೂ ಕೂಡ ಇದರ ಜೊತೆಗೆ ಇರುತ್ತೆ. ಪುರಸಭೆಯ ಎಲ್ಲ ಜನಪ್ರತಿನಿಧಿಗಳು ಕೂಡ ಇದಕ್ಕೆ ಸಹಕಾರ ಕೊಡ್ತಾರೆ. ನಾನು ವೈಯಕ್ತಿಕವಾಗಿ ಇಂಥ ಒಂದು ವಿನೂತನಕಾರಿ ಒಂದು ವಿಶೇಷವಾಗಿರ್ತಕ್ಕಂಥ ಅಭಿಯಾನವನ್ನು ಹಮ್ಮಿಕೊಂಡಿದ್ದಕ್ಕೆ ಇಡೀ ಸಾಯಿ ಪರಿವಾರದ ಜಗುವಣ್ಣ ಮುಖ್ಯಸ್ಥರನ್ನ ಒಳಗೊಂಡು ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ನನ್ನ ಗೌರವಪೂರ್ವಕ ನಮನಗಳನ್ನು ಸಲ್ಲಿಸಿ ಈ ಅಭಿಯಾನ ನಿರಂತರವಾಗಿ ಯಶಸ್ವಿ ಆಗಲಿ, ಇದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಹಕಾರವನ್ನ ಪುರಸಭೆ ಹಾಗೂ ಜನಪ್ರತಿನಿಧಿಗಳು ಎಲ್ಲರೂ ಕೂಡ ನೀಡ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತಿಗೆ ವಿರಾಮ ನೀಡ್ತಾನೆ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ.